ಎಲ್ರಿಗೂ ನಮಸ್ತೆ, ಭಾವನಾ ಆರ್ ಗೌಡ ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈಗಾಗಲೇ ನಾವು ಭೀಮನ ಅಮಾವಾಸ್ಯೆಯನ್ನ ಮುಗಿಸಿ ನಾಗರ ಪಂಚಮಿಯನ್ನ ಸಂಭ್ರಮಿಸಿ ನಾವೆಲ್ಲ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸ್ತಾ ಇದ್ದೀವಿ. ಮತ್ತೊಮ್ಮೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಏನು ಈ ವರಮಹಾಲಕ್ಷ್ಮಿ ಹಬ್ಬದ ಪೌರಾಣಿಕ ಹಿನ್ನೆಲೆ, ನಮ್ಮ ಜೀವನಕ್ಕೆ ಇದು ಯಾಕೆ ತುಂಬಾ ಹತ್ತಿರ, ಅದರಲ್ಲೂ ಹೆಣ್ಮಕ್ಳಿಗೆ ಬಹಳ ಸ್ಪೆಷಲ್ ಇದು. ಅದರಲ್ಲೂ ಶ್ರಾವಣ ಮಾಸವೇ ನಮಗೆಲ್ಲ ಬಹಳ ಸ್ಪೆಷಲ್ಲು. ಶ್ರಾವಣ ಮಾಸ ಬಂತಂದ್ರೆ ನಾವೆಲ್ಲರೂ ಸುಮಾರು ಹಬ್ಬವನ್ನ ಆಚರಿಸ್ತೀವಿ. ಹಂತ ಹಂತವಾಗಿ ಹಬ್ಬಗಳು ಬರ್ತಾ ಹೋಗುತ್ತೆ. ಬಹಳ ವಿಶೇಷ ನಮಗೆಲ್ಲ ಶ್ರಾವಣ. ವರಮಹಾಲಕ್ಷ್ಮಿ ಹಬ್ಬ ನಮಗೆ ಯಾಕೆ ಇಷ್ಟು ವಿಶೇಷ ಅಂದ್ರೆ ಇದರ ಪೌರಾಣಿಕ ಹಿನ್ನೆಲೆಯನ್ನ ನಾನೊಮ್ಮೆ ತಿಳಿಸ್ತೀನಿ. ಚಾರುಮತಿ ಅನ್ನುವ ಒಬ್ಬ ದೇವಿ ಭಕ್ತ ಇರ್ತಾಳೆ. ಆಕೆ ತನ್ನ ಅತ್ತೆ ಮಾವಂದ್ರನ್ನ ನಿಸ್ವಾರ್ಥ ಮನೋಭಾವದಿಂದ ಸೇವೆ ಮಾಡ್ತಾ ಇರ್ತಾಳೆ. ಆಕೆಯ ಆ ಸೇವೆಗೆ ಮೆಚ್ಚಿ ಆ ಜಗನ್ಮಾತೆ ಅವಳಿಗೆ ಆಶೀರ್ವಾದವನ್ನ ಮಾಡ್ತಾಳೆ. ಅಂದ್ರೆ ಕನಸಿನಲ್ಲಿ ಬಂದು ದೃಷ್ಟಾಂತವನ್ನ ನೀಡ್ತಾಳೆ. ಆ ಶ್ರಾವಣ ಮಾಸದ ಹುಣ್ಣಿಮೆ ಬರೋಕ್ಕಿಂತ ಬರುವ ಮೊದಲ ಶುಕ್ರವಾರ ನೀನು ವರಮಹಾಲಕ್ಷ್ಮಿ ವ್ರತವನ್ನ ಮಾಡು, ನಿನಗೆ ಏನು ನೋಡಿ ಹೆಸರಲ್ಲೇ ಇದೆ ವರಮಹಾಲಕ್ಷ್ಮಿ, ನಿನಗೆ ಏನು ವರವನ್ನ ಬೇಕು ನಾನು ಕೊಡ್ತೀನಿ, ನಿನ್ನ ಇಷ್ಟಾರ್ಥಗಳನ್ನ ನಾನು ಸಿದ್ಧಿ ಮಾಡ್ತೀನಿ ಅಂತ ಹೇಳಿ ಕನಸಿನಲ್ಲಿ ಬಂದು ದೃಷ್ಟಾಂತವನ್ನ ಕೊಡ್ತಾಳೆ ಆ ಜಗನ್ಮಾತೆ. ಆ ಚಾರುಮತಿ ಅದರಂತೆಯೇ ನಟ್ಕೊಳ್ತಾಳೆ, ಆಕೆಯ ಇಷ್ಟಾರ್ಥವೆಲ್ಲ ಈಡೇರುತ್ತೆ. ಈ ರೀತಿಯಾಗಿ ವರಮಹಾಲಕ್ಷ್ಮಿ ಹಬ್ಬ ಬಂತು ಅನ್ನುವ ಪೌರಾಣಿಕ ಹಿನ್ನೆಲೆ ಇದೆ. ಇದನ್ನ ನಾವು ಮನುಕುಲಕ್ಕೆ ಅನ್ವಯ ಮಾಡ್ಕೊಳ್ಳೋದಾದ್ರೆ ಎಷ್ಟು ಅದ್ಭುತವಾಗಿದೆ ನೋಡಿ. ಆಕೆ ಚಾರುಮತಿ ಏನು ದೊಡ್ಡ ಏನ್ ಪವಾಡ ಮಾಡ್ಲಿಲ್ಲ, ಮನೆಯಲ್ಲಿ ವಯಸ್ಸಾಗಿರುವ ಅತ್ತೆ ಮಾವಂದ್ರನ್ನ ಪ್ರೀತಿಯಿಂದ ನೋಡ್ಕೊಂಡ್ಲು. ಅವರ ನಿಸ್ವಾರ್ಥ ಮನೋಭಾವದಿಂದ ಅವರ ಸೇವೆಯನ್ನ ಮಾಡಿದ್ದಕ್ಕೆ ಜಗನ್ಮಾತೆನೇ ಒಲಿದ್ಲು. ಅಂದ್ರೆ ಇವತ್ತು ನಾವೆಲ್ಲರೂ ಯಾವ ರೀತಿ ಬದುಕ್ತಾ ಇದೀವಿ, ನಮ್ಮ ಮನೆಯಲ್ಲಿರೋ ಹಿರಿಯರನ್ನ ನಾವ್ ಹೇಗೆ ನೋಡ್ಕೊಳ್ತಾ ಇದೀವಿ ಅನ್ನೋದು ನಾವೆಲ್ಲರೂ ಒಮ್ಮೆ ಅರ್ಥ ಮಾಡ್ಕೊಳ್ಬೇಕು. ಮಾಡುವಂತಹ ಕೆಲಸದಲ್ಲಿ ಶುದ್ಧತೆ ಇದ್ರೆ, ಹಿರಿಯರನ್ನ ಗೌರವದಿಂದ ಕಂಡ್ರೆ, ನಿಸ್ವಾರ್ಥ ಮನೋಭಾವದಿಂದ ಸೇವೆ ಮಾಡಿದ್ರೆ ಜಗನ್ಮಾತೆ ಒಲಿತಾಳೆ ಅನ್ನೋದು ನಮಗೆ ಈ ಪೌರಾಣಿಕ ಹಿನ್ನೆಲೆಯಲ್ಲಿ ಅರ್ಥ ಆಗತ್ತೆ. ಈ ಶ್ರಾವಣ ಮಾಸದಲ್ಲಿ ಬರುವ ವರಮಹಾಲಕ್ಷ್ಮಿ ಹಬ್ಬದಂದು ಎಲ್ಲರೂ ಯಾವ ಕಾಲಕ್ಕೆ ನಾವು ಪೂಜೆ ಮಾಡಬೇಕು, ಯಾವ ರೀತಿಯ ನೈವೇದ್ಯವನ್ನ ಮಾಡ್ಬೇಕನ್ನುವ ಯೋಚನೆ ಎಲ್ಲರಿಗೂ ಇರುತ್ತೆ. ನೋಡಿ, ದೇವಿ ಭಕ್ತಿಗೆ ಒಲಿತಾಳೆ, ಆಕೆ ಭಕ್ತಿ ಪ್ರಿಯೆ, ಆಕೆ ವಶಳಾಗೋದೇ ಭಕ್ತಿಗೆ. ಭಕ್ತಿ ಮುಂದೆ ಏನೂ ಇಲ್ಲ, ಭಕ್ತಿನೇ ಅಲ್ಟಿಮೇಟ್ ಅಲ್ವಾ. ಹಾಗಾಗಿ ಅದು ಇದು ಅಂತ ಬಹಳ ತಲೆ ಕೆಡಿಸ್ಕೊಳ್ಳೋದು ಬೇಡ. ಆದರೆ ಬ್ರಾಹ್ಮಿ ಮುಹೂರ್ತ ಬಹಳ ಪ್ರಶಸ್ತವಾದ ಕಾಲ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡೋದಕ್ಕೆ. ವರಮಹಾಲಕ್ಷ್ಮಿ ಪೂಜೆ ಅಷ್ಟೇ ಅಂತಲ್ಲ, ಪ್ರತಿದಿನ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿದ್ರೆ ಕಾಸ್ಮಿಕ್ ಎನರ್ಜಿ ಇರುತ್ತೆ ಅಂತ ಹೇಳ್ತಾರೆ. ಬಹಳ ವಿಶೇಷ ಈ ವರಮಹಾಲಕ್ಷ್ಮಿಯನ್ನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡಿ ನೈವೇದ್ಯಕ್ಕೆ ಕಡಲೆಬೇಳೆ ದೇವಿಗೆ ಬಹಳ ಶ್ರೇಷ್ಠ, ಬಹಳ ಇಷ್ಟ ಅಂತ ಹೇಳ್ತಾರೆ. ಕಡಲೆಬೇಳೆಯಿಂದ ತಯಾರಿಸಿದ ಯಾವುದೇ ಒಂದು ಸಿಹಿ ತಿಂಡಿಯನ್ನ ದೇವಿಗೆ ನೈವೇದ್ಯವನ್ನ ಹಿಡಿದು ನಾವು ಕುಂಕುಮಾರ್ಚನೆಯನ್ನ ಮಾಡಿ ಲಕ್ಷ್ಮಿ ಅಷ್ಟೋತ್ತರಗಳನ್ನ ಹೇಳೋದ್ರ ಮೂಲಕ ವರಮಹಾಲಕ್ಷ್ಮಿಯನ್ನ ಆಚರಿಸಬಹುದು. ಇನ್ನು ಮನೆಗೆ ರಂಗೋಲಿಯನ್ನ ಹಾಕಿ ಆ ಸಿಂಗಾರ ಮಾಡೋದೆಲ್ಲ ನಮಗೆಲ್ರಿಗೂ ಗೊತ್ತಿದೆ. ಅಂದ್ರೆ ಹಬ್ಬದಲ್ಲಿ ನಾವು ಮಾನಸಿಕವಾಗಿ ರೆಡಿ ಆಗ್ಬೇಕು, ಅದಕ್ಕೋಸ್ಕರನೇ ಹಬ್ಬಗಳಿರೋದು. ನಾವು ಎಷ್ಟು ಆಚರಣೆಗಳು ಮಾಡ್ತೀವಲ್ವಾ, ಅಷ್ಟೇ ಮಾನಸಿಕವಾಗಿ ನಾವೆಲ್ಲರೂ ರೆಡಿ ಆಗಬೇಕು. ವರಮಹಾಲಕ್ಷ್ಮಿ ಹಬ್ಬದಂದು ಜಗತ್ತಿಗೆ ಒಳ್ಳೇದಾಗ್ಲಿ ಅನ್ನುವ ವರವನ್ನ ನಾವೆಲ್ಲರೂ ಬೇಡ್ಕೊಳ್ಳೋಣ. ಜೊತೆಗೆ ಇನ್ನೊಂದು ವಾಡಿಕೆ ಇದೆ, ಶಿವ ಪಾರ್ವತಿಗೆ ಹೇಳಿದಂತಹ ಒಂದು ವ್ರತ ಇದು ವರಮಹಾಲಕ್ಷ್ಮಿ ಅನ್ನೋದು ಅಂತ. ಕನ್ಯೆಯರಿಗೂ ಅಷ್ಟೇ ಶ್ರೇಷ್ಠ. ಹೊಸದಾಗಿ ಮದುವೆ ಆಗಿರೋ ಹೆಣ್ಮಕ್ಳು ಇದನ್ನ 9 ವರ್ಷಗಳ ಕಾಲ ಮಾಡ್ತಾರೆ ಅಂತ ಹೇಳ್ತಾರೆ. ಇನ್ನು ಅನೇಕ ಪೌರಾಣಿಕ ಹಿನ್ನೆಲೆಗಳಿದೆ, ನಮ್ಮ ಮನಸ್ಸಿಗೆ ಅದನ್ನ ತಗೊಳ್ಬೇಕು, ಎಲ್ಲದೂ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಷ್ಟು ಸಿಂಪಲ್ ಆಗಿ ಅರ್ಥ ಮಾಡಿಸುವಂತಹ ಪ್ರಯತ್ನ, ತಿಳಿದಷ್ಟು ತಿಳಿಸುವ ಪ್ರಯತ್ನವನ್ನ ಮಾಡಿದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ವಂದೇ ಭಾರತ ಮಾತರಂ.